ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಸಬಾ ಹೋಬಳಿಯ ನವಿಲುಕೆರೆಯಲ್ಲಿ ಹಗಲು ರಾತ್ರಿ ಎನ್ನದೇ ಮಣ್ಣು ಮಾಫಿಯಾ ನಡೆಯುತ್ತಿದ್ದು, ಪ್ರತಿನಿತ್ಯ ಸಾವಿರಾರು ಟನ್ಗಳಷ್ಟು ಮಣ್ಣನ್ನ ಕೆರೆಯಿಂದ ತೆಗೆಯಲಾಗುತ್ತಿದೆ. ಹೌದು ವೀಕ್ಷಕರೇ, ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಸಬಾ ಹೋಬಳಿಯ ನವಿಲುಕೆರೆಯಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ಮಣ್ಣು ಮಾಫಿಯಾ. ತಲೆ ಎತ್ತಿ ನಿಲ್ಲುತ್ತಿದೆ ಬೃಹತ್ ಗಾತ್ರದ ಇಟ್ಟಿಗೆ ಕಾರ್ಖಾನೆಗಳು. ನವಿಲುಕೆರೆ ಸುಮಾರು ಮುನ್ನೂರು ಎಕರೆಗೂ ಹೆಚ್ಚಾಗಿದ್ದು, ಈ ಕೆರೆಯಲ್ಲಿ ರಾತ್ರಿ ಹಗಲೆನ್ನದೆ ಜೆಸಿಬಿ ಟ್ರ್ಯಾಕ್ಟರ್ಗಳು ಬೋರ್ಗರೆಯುತ್ತಿವೆ. ಪ್ರತಿನಿತ್ಯ ಸಾವಿರಾರು ಟನ್ಗಳಷ್ಟು ಮಣ್ಣು ಕೆರೆಯಿಂದ ತೆಗೆಯುತ್ತಿದ್ದಾರೆ. ಪ್ರಕೃತಿ ಮತ್ತು ಅಂತರ್ಜಲವನ್ನ ಹಾಳು ಮಾಡಲು ಹೊರಟಿರುವ ಇವರಿಗೆ ಕಡಿವಾಣ ಹಾಕುವವರೇ ಇಲ್ಲದಂತಾಗಿದೆ. ಸ್ಥಳೀಯರು ಯಾರಾದರೂ ಕೇಳಲು ಹೋದರೆ ಕೊಲೆ ಬೆದರಿಕೆ ಹಾಕ್ತಾರಂತೆ. ಈ ಬಗ್ಗೆ ಸ್ಥಳೀಯ ಯುವಕನೊಬ್ಬ ನಮಗೆ ಕೊಲೆ ಬೆದರಿಕೆ ಇದೆ ಎಂದು ನಮ್ಮ ಕರ್ನಾಟಕ ಟಿವಿಗೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಸರ್, ಇಲ್ಲಿ ನವಲೆಕೆರೆಯನ್ನ ಒಂದು ಕೆರೆಯಲ್ಲಿ ವಿಪರೀತವಾಗಿ ಮಣ್ಣು ಮಾಫಿಯಾ ನಡೀತಾ ಐತೆ. ಅದನ್ನು ತಡೆ ಹಿಡಿಯೋಕ್ಕೋಸ್ಕರ ನಾವು ತಹಶೀಲ್ದಾರ್ಗೆ ಅರ್ಜಿ ಕೊಟ್ಟಿದ್ದಾಯಿತು, ಪಂಚಾಯತ್ಗೆ ಅರ್ಜಿ ಕೊಟ್ಟಿದ್ದಾಯಿತು, ಎಮ್ ಐ ಡಿಪಾರ್ಟ್ಮೆಂಟಿಗೆ ಹೇಳಿದ್ದಾಯಿತು, ಯಾರೂ ಕೂಡ ರೆಸ್ಪಾನ್ಸ್ ಮಾಡಲ್ಲ. ಆ ರೆಸ್ಪಾನ್ಸ್ ಮಾಡ್ದಲಿರೋ ಉದ್ದೇಶಕ್ಕೆ ನಾವು ಇವತ್ತು ಮೀಡಿಯಾದವ್ರಿಗೆ ಒಂದು ರಿಪೋರ್ಟ್ ಮಾಡಿದ್ದೀವಿ. ಬಂದು ಅವರು ಪಾಪ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಬಟ್ ಇವ್ರನ್ನ ತಡೆಯೋಕ್ಕೆ ಯಾರ ಕೈಲೂ ಆಗ್ತಾ ಇಲ್ಲ. ಇವರೆಲ್ಲ ಪ್ರಭಾವಿ ರಾಜಕಾರಣಿಗಳು ಇರೋದ್ರಿಂದನ, ಪ್ರಭಾವಿ ರಾಜಕಾರಣಿಗಳ ಕೆಳಗಡೆ ಇವ್ರು ಇರೋದ್ರಿಂದನ ಯಾರೂ ಕೂಡ ರೆಸ್ಪಾನ್ಸ್ ಮಾಡಲ್ಲ.
ಸರ್, ನಾನು ಸ್ವಾಮಿನಾಥ್ ರಿಪೋರ್ಟ್ರು.
ಹೇಳಿ ಸ್ವಾಮಿನಾಥ್.
ಸರ್, ಇದು ನವಿಲೆಕೆರೆನಲ್ಲಿ ಮಣ್ಣು ತೆಗಿತಾ ಇದಾರಂತೆ.
ಓಕೆ.
ನಿಮಗೆ ಕಾಲ್ ಮಾಡಿದ್ರು ಅಥವಾ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು, ಮತ್ತೆ ಭೂ ವಿಜ್ಞಾನ ಇಲಾಖೆಗೂ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ.
ಓಕೆ.
ಅದನ್ನ ರೆಸ್ಪಾನ್ಸ್ ಮಾಡ್ತಿಲ್ಲ. ಬಟ್ ಮಣ್ಣನ್ನ ಇಲ್ಲಿ ಇಟ್ಟಿಗೆ ಫ್ಯಾಕ್ಟ್ರಿ ಅವರು ಹೊಡ್ಕೊಂತ ಇದ್ದಾರೆ ಅಂತ.
ಓಕೆ.
ಇಲ್ಲಿ ರೈತರು ತಗೊಂಡೋದ್ರೆ ನಮ್ಗೇನು ಬೇಜಾರಿಲ್ಲ ಸರ್.
ಓಕೆ.
ಸಾವಿರಾರು ಲೋಡ್ನ ಇವರು ಇಟ್ಟಿಗೆ ಫ್ಯಾಕ್ಟ್ರಿ ತಗೊಂಡೋಗಿ ಸ್ಟಾಕ್ ಮಾಡ್ಕೊಂತವ್ರೆ. ಕೇಳಕ್ ಹೋದ್ರೆ ನಮ್ಮನ್ನ ಹೊಡಿತಾರೆ, ಬಡಿತಾರೆ, ಅಥವಾ ಇನ್ನೊಂದು ಬ ಕೊಲೆ ಮಾಡ್ತೀವಿ ಅಂತ ಭಯ ಪಡಿಸ್ತಾರೆ ಅಂತ ಹೇಳಿ ನನಗೆ ಫೋನ್ ಮಾಡಿದ್ರು ಸರ್. ನಾನು ಸ್ಪಾಟಿಗೆ ಬಂದೆ, ಬಟ್ ತೆಗಿತಾ ಇದ್ದಾರೆ. ಒಂದು ಐವತ್ತು ಟ್ಯಾಕ್ಟ್ರಿ ಇದಾವೆ, ಒಂದು ಐದಾರು ಜೆ ಸಿ ಬಿ ಇದಾವೆ.
ಹಂಗಾಗಿ ಇದಕ್ಕೆ ಏನಾದ್ರು ಕ್ರಮ ತಗೋಬೋದಾ ಸರ್ ನೀವು?
ನೋಡಿ, ನಾನು ಈಗಾಗಲೇ ಸಬ್ ಇನ್ಸ್ಪೆಕ್ಟರ್ಗೆ ನಿನ್ನೆ ಇದೇ ವಿಚಾರದಲ್ಲಿ ಎರಡು ಮೂರು ಕಂಪ್ಲೇಂಟ್ಸ್ ಬಂದಿದ್ವು.
ಹ್ಞೂ ಸರ್.
ನಾನು ಹೇಳಿದ್ದೀನಿ, ಅಲ್ಲಿ ಲೋಕಲ್ ಸಬ್ ಇನ್ಸ್ಪೆಕ್ಟರ್ ಯಾರಿದ್ದಾರೆ ಅವ್ರಿಗೆ ಹೇಳಿದ್ದೀನಿ, ಅಟೆಂಡ್ ಮಾಡಿ ಕೇಸ್ ಹಾಕಿ ಅಂತ ಹೇಳಿದ್ದೀನಿ.
ಸರಿ ಸರ್, ಓಕೆ. ಓಕೆ ಅಣ್ಣ.
ಆಯ್ತಾ?
ಓಕೆ.
ಮೈನ್ಸ್ ಅಂಡ್ ಜಿಯಾಲಜಿಯವ್ರಿಗೂ ಮಾತಾಡ್ತೀನಿ, ಕ್ರಮ ತಾಳಿ ಅಂತ ಹೇಳಿ.
ದಯಮಾಡಿ ಒಂಚೂರು ಮಾಡಿಕೊಡಿ ಸರ್, ಇಲ್ಲ ಯಾಕೆಂದರೆ ಅಂಡರ್ ಸೋರ್ಸ್ ಪೂರ್ತಿ ಹಾಳಾಗ್ಬಿಟ್ಟಿದೆ ಇಲ್ಲಿ.
ಓಕೆ, ಹೇಳಿದ್ದೀನಿ ನಾನು ಈಗ already.
Okay sir, okay, thank you sir.